ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Rashmi cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು Thogari bele obbattu ಮಾಡ್ತಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾವು ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಸಾಫ್ಟಾಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದಂತ ನೋಡೋಣ. ಈಗ ಮೈದಾ ಹಿಟ್ಟು ತಗೊಳ್ಬೇಕು. ನಾನು ಮೈದಾ ಹಿಟ್ಟು 1¼ ಬಟ್ಲು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಒಂದು 1/4 kgಯಷ್ಟು ತಗೊಂಡಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಈಗ ನೀರು ಹಾಕಿ ಕಲಸ್ಕೊಳ್ಬೇಕು. ನೀರು ಹಾಕಿ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಕಲಸ್ಕೊಳ್ಬೇಕು. ನಾವು ಸ್ಮೂತಾಗಿ ಇದನ್ನು ಹಿಟ್ಟನ್ನು ಚೆನ್ನಾಗಿ ಮಿತ್ಕೊಳ್ಬೇಕು. ನಾವು ಗಟ್ಟಿ ಮಾಡ್ಕೊಳ್ಬಾರ್ದು. ಈಗ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿತ್ಕೊಂಡು ನಾವು ಇದನ್ನು ಒಂದು 2ರಿಂದ 3 ಅವರ್ ತನಕ ನಾವು ನೆನೆಸೋಕ್ಕೆ ಬಿಡಬೇಕು. ನೋಡಿ, ನಾನೆಲ್ಲ ನೀಟಾಗಿ ಈ ರೀತಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಒಂದು 2ರಿಂದ 3 ಅವರ್ ನೆನೆಸೋಕ್ಕೆ ಇಟ್ಟಿದ್ದೀನಿ. ಈಗ ನಾವು ಬೇಳೆ ಬೇಯಿಸ್ಕೊಳ್ಬೇಕು. ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ನಾನು ನೀರು ಹಾಕ್ತಿದ್ದೀನಿ. ನಾನು ಅದರಲ್ಲಿ ನೀರು ಜಾಸ್ತಿ ಹಾಕ್ತಿದ್ದೀನಿ, ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಕೊಳಕ್ಕೋಸ್ಕರ. ಈಗ ನಾವು ಬೇಳೆಯ ಒಂದು 1/4 kgಯಷ್ಟು ಬೇಳೆ ತಗೊಂಡಿದ್ದೀನಿ. ಬೇಳೆ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ನೀರೀಗ ಬಿಸಿಯಾಗಿದೆ. ಈಗ ತೊಗರಿಬೇಳೆ ಹಾಕ್ಕೊಳ್ಳೋಣ. ಈಗ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಬೇಳೆನೂ ನಾನು ತೊಳೆದ್ಬಿಟ್ಟು ಹಾಕಿದ್ದೀನಿ. ಈಗ ಅದನ್ನು ಬೇಯಿಸ್ಕೊಳ್ಬೇಕು. ಒಂದು 15 ನಿಮಿಷ ಬೆಂದರೆ ಸಾಕು. ತೊಗರಿಬೇಳೆ ಬೇಗನೆ ಬೆಂದೋಗ್ಬಿಡುತ್ತೆ. ಈಗ ನೋಡೋಣ, ಬೇಳೆ ಬೆಂದಿದೆ. ಈಗ ಯಾವ ರೀತಿ ಬೆಂದಿದೆ ಅಂತ ನೋಡಿ. ಈ ಥರ ಪ್ರೆಸ್ ಮಾಡಿದರೆ ಕಟ್ಟಾದರೆ ಸಾಕು. ಈಗ ಅದನ್ನು ನೀರನ್ನ ಬಸ್ಕೊಂಡು ಇಟ್ಕೊಳ್ಳೋಣ. ಈಗ ನಾನು ಒಂದು ಅರ್ಧ ಭಾಗದಷ್ಟು ಕಾಯಿ ತಗೊಂಡಿದ್ದೀನಿ. ನಾನು ಈಗ ಅದು ಬೇಳೆ ತಗೊಂಡನಲ್ಲ ಬಟ್ಲು, ಅದರಲ್ಲಿ ಒಂದು ಅರ್ಧದಷ್ಟು ತೆಂಗಿನಕಾಯಿ ತುರಿ ಕೂಡ ತಗೊಂಡಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದು ತಣ್ಣಗಾಗಲು ಬಿಡಬೇಕೀಗ. ಈಗ ತಣ್ಣಗಾಗೋದ್ರಷ್ಟರಲ್ಲಿ ನಾವು ಈಗ ಬೆಲ್ಲ ಕರಗಿಸ್ಕೊಳ್ಳೋಣ. ಬೆಲ್ಲ 1 ಕಪ್ ತಗೊಂಡಿದ್ದೀನಿ. ಈಗ ಅದಕ್ಕೆ ಈಗ ಸ್ಟವ್ ಆನ್ ಮಾಡಿಬಿಟ್ಟು ನಾವು ಈಗ ಬೆಲ್ಲ ಕರಗಿಸ್ಕೊಳ್ಬೇಕು. ಈಗ ನಾವು ಸಣ್ಣ ಲೋಟದಲ್ಲಿ ಒಂದು 1/4 ಲೋಟಕ್ಕಿಂತ ಸ್ವಲ್ಪನೇ ಹಾಕ್ಕೊಳ್ಬೇಕು. ಈಗ ಹಾಕೊಂಡ್ಬಿಟ್ಟು ಅದು ಕರಗಿಸ್ಕೊಳ್ಬೇಕು. ಈಗ ಬೆಲ್ಲ ಕರಗೋದ್ರೊಳಗೆ ನಾವು ಬೇಳೆನ ರುಬ್ಕೊಳ್ಳೋಣ. ನಾವು ಇಲ್ಲಿ ಸಣ್ಣ ಜಾರ್ ತಗೊಳ್ಬೇಕು. ಸಣ್ಣ ಜಾರ್ ತಗೊಳೋದ್ರಿಂದ ಅದು ಚೆನ್ನಾಗಿ ರುಬ್ಬುತ್ತೆ. ಈಗ ನಾವು ಸಣ್ಣದಾಗಿ ರುಬ್ಕೊಳ್ಬೇಕು. ಈಗ ನೋಡಿ, ಈಗ ಬೆಲ್ಲ ಕರಗ್ತಾ ಇದೆ. ಈಗ ನಾವು ಇದನ್ನು ಬೆಲ್ಲದಲ್ಲಿ ಏನಾದ್ರು ಗಲೀಜು ಏನಾದ್ರು ಇದ್ದರೆ ಅದನ್ನು ಸೋಸ್ಕೊಳ್ಬೇಕು. ಈಗ ನಾವು ರುಬ್ಕೊಂಡಿರುವ ಬೇಳೆ ತೆಂಗಿನಕಾಯಿ ಇದೆಯಲ್ಲ, ಅದನ್ನೆಲ್ಲ ಈಗ ನಾವು ಬೆಲ್ಲದೊಳಗೆ ಹಾಕ್ಬಿಟ್ಟು ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಬೇಕು. ನಾವು ಏಲಕ್ಕಿ ಪೌಡ್ರ್ ಇಲ್ಲ ಅಂದರೆ ನಾವು ಬೇಳೆ ರುಬ್ಕೊಳ್ಬೇಕಾದ್ರೆ ನಾವು ಏಲಕ್ಕಿ ಕಾಯಿ ಹಾಕಿ ರುಬ್ಕೊಳ್ಬೇಕು. ನೋಡಿ, ಎಲ್ಲ ಏಲಕ್ಕಿ ಪೌಡ್ರೆಲ್ಲ ಹಾಕಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಮಾಡಿಕೊಂಡು ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು. ಈಗ ನೋಡಿ, ಈ ರೀತಿ ಮಾಡಿಕೊಂಡು ಇಟ್ಕೊಳ್ಬೇಕು. ಈಗ ನಾವು ಹಿಟ್ಟನ್ನು ತಗೊಳ್ಳೋಣ. ಈಗ ನಾವು ಒಬ್ಬಟ್ಟು ತೊಟ್ಕೊಳಕ್ಕೆ ನಾವು ಮಣೆ ಕೂಡ ನಾವು ರೆಡಿ ಮಾಡ್ಕೊಳ್ಬೇಕು. ಈಗ ನಾನು ತವಾ ಕೂಡ ಇಟ್ಕೊಂಡಿದ್ದೀನಿ, ತವಾ ಬಿಸಿ ಮಾಡ್ಕೊಳ್ಬೇಕು. ಈಗ ನಾನು ಅದು ಕವರಿಗೆ ಈಗ ಎಣ್ಣೆ ಸವರ್ಕೊಳ್ಬೇಕು. ಈಗ ನಾವು ಸ್ವಲ್ಪನೇ ಹಿಟ್ಟು ತಗೊಳ್ಳೋಣ. ಈಗ ಅದನ್ನು ಸ್ವಲ್ಪ ತೊಟ್ಕೊಳ್ಬೇಕು. ಈ ರೀತಿ ಎಣ್ಣೆ ಸವರ್ಬಿಟ್ಟು ಈ ರೀತಿ ತೊಟ್ಕೊಂಡು ಈಗ ನಾವು ಹೂರ್ಣವ ಹಾಕ್ಕೊಳ್ಬೇಕು. ನೋಡಿ, ಹೂರ್ಣ ಯಾವತ್ತೂ ಜಾಸ್ತಿ ಇರಬೇಕು, ಮೈದಾ ಹಿಟ್ಟು ಕಮ್ಮಿ ತಗೊಳ್ಬೇಕು. ಮೈದಾ ಜಾಸ್ತಿ ತಗೊಂಡ್ರೆ ಒಬ್ಬಟ್ಟು ಕೂಡ ಗಟ್ಟಿ ಬರುತ್ತೆ. ಈಗ ಹೂರ್ಣ ಮಧ್ಯೆ ಇಟ್ಬಿಟ್ಟು ಈಗ ಸುತ್ತ ಈ ರೀತಿ ಕವರ್ ಮಾಡ್ಕೊಳ್ಬೇಕು. ಈ ರೀತಿ ಸುತ್ತವ ನೀಟಾಗಿ ಕವರ್ ಮಾಡ್ಕೊಳ್ಬೇಕು. ಈಗ ನಾವು ಎಕ್ಸ್ಟ್ರಾ ಹಿಟ್ಟನ್ನು ತಕ್ಕೊಳ್ಬೇಕು. ನೋಡಿ, ಈ ರೀತಿ ಎಕ್ಸ್ಟ್ರಾ ಹಿಟ್ಟನ್ನು ಈ ರೀತಿ ತೆಗೆದು ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ಈ ಥರ ತೆಕ್ಕೊಬಿಟ್ಟು ಈಗ ನಾವು ಅದನ್ನು ತೊಟ್ಕೊಳ್ಬೇಕೀಗ. ಈಗ ನೋಡಿ, ಈ ರೀತಿ ತೊಟ್ಕೊಳ್ಳೋಣ. ನೋಡಿ, ಈ ರೀತಿ ಕೈಲಿ ಕೂಡ ನಾವು ತೊಟ್ಕೊಳ್ಬೋದು. ನಾವು ಈ ರೀತಿ ಮೇಲೆ ಕವರ್ ಹಾಕಿ ಈ ರೀತಿ ತೊಟ್ಟೋದ್ರಿಂದ ಈಸಿಯಾಗಿ ನಾವು ಈ ರೀತಿ ತೊಟ್ಕೊಳ್ಬೋದು. ನಾವು ಈ ರೀತಿ ಕವರ್ ಹಾಕಿ ಈ ರೀತಿ ಎಳೆದ್ರೆ ಸಾಕು, ನೀಟಾಗಿ ನಾವು ಎಷ್ಟು ತೆಳು ಬೇಕೋ ಅಷ್ಟಾಗಿ ನಾವು ಅದನ್ನು ತೊಟ್ಕೊಳ್ಬೋದು. ಈಗ ನಾವು ಅದನ್ನು ಮೇಲ್ಗಡೆ ಕವರ್ ತೆಗೆದ್ಬಿಟ್ಟು ಈಗ ತವ ಮೇಲೆ ಹಾಕಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ತವ ಬಿಸಿಯಾಗಿದೆ. ತವಕ್ಕೆಲ್ಲ ನೀಟಾಗಿ ಎಣ್ಣೆ ಸವರ್ಕೊಳ್ಬೇಕು. ಎಣ್ಣೆ ಸವರ್ಬಿಟ್ಟು ಈಗ ನಾವು ಒಬ್ಬಟ್ಟನ್ನ ಹಾಕ್ಕೊಳ್ಳೋಣ. ಹಾಕಿ ಈಗ ಕವರ್ ತೆಗೆದುಕೊಳ್ಬೇಕು. ಈಗ ಕವರ್ ತೆಗೆದ್ಬಿಟ್ಟು ನಾವು ಒಬ್ಬಟ್ಟನ್ನ ಈಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎರಡು ಕಡೆ ಕೂಡ ನಾವು ಒಬ್ಬಟ್ಟನ್ನ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಾವು ನಿಧಾನವಾಗಿ ತಿರುಗಿಸಿ ಬೇಯಿಸ್ಕೊಳ್ಬೇಕು.
ನೋಡಿ, ನಾವು ಒಬ್ಬಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ, ಸಾಫ್ಟಾಗಿ ಯಾವ ರೀತಿ ಬಂದಿದೆ. ಈಗ ಇನ್ನೊಂದು ಒಬ್ಬಟ್ಟು ತೋರಿಸ್ತಿದ್ದೀನಿ. ಈ ರೀತಿ ಹಿಟ್ಟು ಹಾಕ್ಬಿಟ್ಟು ಈ ರೀತಿ ತೊಟ್ಕೊಂಡ್ಬಿಟ್ಟು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎರಡು ಕಡೆ ಈ ರೀತಿ ಬೇಯಿಸ್ಕೊಂಡ್ರೆ ನಾವು ಬಿಸಿ ಬಿಸಿ Thogari bele obbattu ರೆಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಹೇಗಿದೆ ಎಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಬೇರೆ ರೆಸಿಪಿಗೋಸ್ಕರ Rashmi cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದು ಒಬ್ಬಟ್ಟಿಗೆ ಕಾಂಬಿನೇಷನ್ ಆಗಿ ನಾವು ಕಾಯಿ ಹಾಲು ಮಾಡ್ಕೊಳ್ಬಹುದು. ನೋಡಿ, ಸ್ಮೂತಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ. ನಾವು ಬಿಸಿ ಒಬ್ಬಟ್ಟು ಜೊತೆ ಈಗ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ನೋಡಿ ಹೇಗೆ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. Thank you.